ಎಲ್ಲರಿಗೂ ನಮಸ್ಕಾರ. ಬನ್ನಿ ಇವತ್ತೊಂದು FILTER coffee ಮಾಡೋದನ್ನು ನೋಡೋಣ. ಈ ಚಳಿಗೆ ಮೋಡ ಮುಚ್ಕೊಂಡಿರೋ ಕವಿದಿರೋ ಇದಕ್ಕೆ ಮಳೆ ಬಂದರೆ ತುಂಬ ಏನೋ ಈ ಥರ ಕಾಫಿ ಕುಡಿದ್ರೆ ತುಂಬ ಖುಷಿ ಅನಿಸುತ್ತೆ. ಈ ಥರ ಒಂದು ಮೋಲ್ಡ್ ಇದೆ ನನ್ನ ಹತ್ರ, coffee filter ಇದೆ ನನ್ನ ಹತ್ರ. ಇದನ್ನ ಮಾಡ್ತಾ ಇರಲಿಲ್ಲ, ಇದೇನು ದೊಡ್ಡ ಮಹಾಲ್ ಅಂತ ಬಿಟ್ಬಿಟ್ಟಿದ್ದೆ. ನನ್ನ ತಂಗಿ ಕಾಫಿ ಇದನ್ನ ಫಿಲ್ಟ್ರ್ ತಂದಿದ್ದಾಳಂತೆ, ಅದಕ್ಕೆ ಮಾಡಿ ತೋರ್ಸಕ್ಕ ಅಂತ ಹೇಳಿದ್ಲು, ಅದಕ್ಕೆ ಮಾಡ್ತಾಯಿದ್ದೀನಿ ನೋಡಿ. ಇದಕ್ಕೆ ಮೊದಲು ನೀರು ಬಿಸಿಗಿಟ್ಕೋಬೇಕು. ಒಂದು 3-4 ಚಮಚದಷ್ಟು ಕೈ ಬಿಚ್ಚಿ ಹಾಕಬೇಕು. ಇದಕ್ಕೆ ಕಾಫಿ ಪುಡಿನ ಜಾಸ್ತಿನೇ ಹಾಕಬೇಕು. ಅದು ಹಾಕಿಬಿಟ್ಟು ಆಮೇಲೆ ಅದ್ರ ಮೇಲೆ ಇದನ್ನ ಇಡೋದು ಬರ್ತೈತೆ. ಇದರಲ್ಲೇ ಓಲಲ್ಲೇ ಅದು ಕಾಫಿ ಫಿಲ್ಟ್ರಾಗಿ ಬರ್ತೈತೆ. ಈಗ ಕೆಳಗಡೆ ಗಸಿ ಬರೋದು ಅದೆಲ್ಲ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಇದರಲ್ಲಿ. ಅದ್ರ ಮೇಲೆ ನೋಡಿ, ಇದ್ರ ಮೇಲೆ ಬಿಸಿ ಬಿಸಿ ನೀರು ಹಾಕಬೇಕು. ನೀವು ಯಾರಾದರೂ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಮಾಡಿ. ನಿಮಗೆ ಎಲ್ಲ ವಿಡಿಯೋ ಇಷ್ಟ ಆದಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಒಂದು 5 ಅವರ್ಸ್ ಆದರೂ ಬೇಕು ಚೆನ್ನಾಗಿ ಕಾಫಿ ಇಳ್ಕೊಳೋದಕ್ಕೆ. ಈಗ ಒಬ್ಬೊಬ್ಬರಿಗಾದರೆ ಒಂದು 2 ಅವರ್ಸಲ್ಲಿ ಬಂದುಬಿಡುತ್ತೆ ನೋಡಿ. ಅದು ಮುಚ್ಚಿಟ್ಬಿಡೋಣ ಒಂದು ಕಡೆಗೆ. ಇನ್ನೊಂದು ಕಡೆ ಒಂದಿಷ್ಟು ಮಂಡಕ್ಕಿ ಮಾಡ್ಕೊಳ್ಳೋದನ್ನು ನೋಡೋಣ. ಈ ಉತ್ತರ ಕರ್ನಾಟಕದವ್ರು ಅಂದಮೇಲೆ ಚುರುಮುರಿ ಇರಲೇಬೇಕಲ್ಲ, ಅದಕ್ಕೆ ಮಂಡಕ್ಕಿ ಮಾಡೋದನ್ನು ನೋಡೋಣ. ಶೇಂಗಾ ಬೀಜ, ಹುರಿಗಡಲೆ, ಕರಿಬೇವು, ಬೆಳ್ಳುಳ್ಳಿ, ಖಾರ ಪುಡಿ, ಅರ್ಶಿಣ ಪುಡಿ, ಹಾಗೆ ಉಪ್ಪು. ಕೆಲವೊಬ್ರು ಜೀರಿಗೆ ಸಾಸಿವೆ ಹಾಕ್ಕೊತಾರೆ, ಕೆಲವೊಬ್ರು ಹಾಕ್ಕೊಳ್ಳಲ್ಲ. ನಿಮ್ಮ ಇಷ್ಟ, ಹಾಕ್ಕೋಬೋದು ಬೇಕಂದರೆ. ಎಣ್ಣೆ, ಉಪ್ಪು ಇದ್ಬಿಟ್ರೆ ಆಗೋಯ್ತು. ಈ ಸಾಯಂಕಾಲ ಟೈಮಲ್ಲಿ ಸ್ವಲ್ಪ ಹಸಿವಾಗಿರ್ತತೆ, ಆ ಟೈಮಲ್ಲಿ ಈ ಥರ ಮಂಡಕ್ಕಿ ತಿನ್ಕೊಂಡಿದ್ರೆ ಮಂಡಕ್ಕಿ ಸ್ವಲ್ಪ ಒಳ್ಳೆಯದು. ಈಗ ಕೆಮ್ಮು, ನೆಗಡಿ ಆ ಥರ ಆದ್ರೂ ಒಳ್ಳೇದದು ಮಂಡಕ್ಕಿ ಹುರಿಗಡಲೆ ತಿನ್ನಬೇಕಲ್ವ, ಅದಕ್ಕೆ ಮಾಡ್ಕೊಂಡು ಬಿಡೋಣ. ಸ್ವಲ್ಪ ಇಂಗುನು ಹಾಕ್ಕೊಂಡ್ರೆ ಒಳ್ಳೆಯದು ಇದಕ್ಕೆ. ಹಿಂಗೆ ಕೆಲವ್ರು ಹಾಕ್ಕೊತಾರೆ, ಕೆಲವ್ರು ಹಾಕ್ಕೊಳ್ಳೋದಿಲ್ಲ ನೋಡಿ. ಅದೆಲ್ಲ ಎರಡು ಕೆಂಪಾದಮೇಲೆ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ ಇವಾಗ. ಹಾಗೆ ಕರಿಬೇವು ಹಾಕ್ಕೊಳ್ಳೋಣ. ಒಣಮೆಣ್ಸಿನ್ಕಾಯಿನೂ ಬೇಕಂದರೆ ಹಾಕ್ಕೋಬೋದು. ನನ್ನ ಮಕ್ಕಳು ತಿನ್ನಲ್ಲ, ಪಾಪು ಇದೆ ಅಂತ ತಿನ್ನಲ್ಲ ಅವನು ಅಂತೇಳಿ ಹಾಕಲಿಲ್ಲ ನಾನು. ಇದಿಷ್ಟು ಕೆಂಪಿಗೆ ಹದಕ್ಕೆ ಬಂದಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ಯಾಕಂದರೆ ಈ ಗ್ಯಾಸ್ ಆನ್ ಮಾಡಿಕೊಂಡೇ ಇದರಲ್ಲಿ ಖಾರ ಪುಡಿ, ಉಪ್ಪು ಎಲ್ಲ ಹಾಕಿಬಿಟ್ರೆ ಒಂಥರ ಎಲ್ಲ ಕರ್ರಗಾಗ್ಬಿಡುತ್ತದು. ಅದಕ್ಕೆ ಬೇಡ, ಗ್ಯಾಸ್ ಆಫ್ ಮಾಡಿಕೊಂಡೆ ಅರ್ಶಿಣ ಪುಡಿ, ಖಾರ ಪುಡಿ, ಹಾಗೆ ಉಪ್ಪು ಹಾಕ್ಕೊಂಬಿಡೋಣ. ಅದನ್ನ ಸ್ವಲ್ಪ ಮಿಕ್ಸ್ ಮಾಡಿ ಮಂಡಕ್ಕಿ ಹಾಕಿ ಕಲಿಸ್ಕೊಂಬಿಡೋಣ. ಇದೆಲ್ಲ ಮಿಕ್ಸ್ ಆದಮೇಲೆ ಮತ್ತೆ ಗ್ಯಾಸ್ ಆನ್ ಮಾಡಿಕೊಂಡು ತಿರುಗಿಸ್ತಾ ಇರಬೇಕು. ಯಾಕಂದರೆ ಮಂಡಕ್ಕಿ ಸ್ವಲ್ಪ ಈ ಹವಕ್ಕೆಲ್ಲ ತಣ್ಣಗಾಗಿ ಮೆತ್ತಗಾಗ್ಬಿಟ್ಟಿರ್ತವೆ. ಅದಕ್ಕೆ ಈ ಥರ ಮಾಡ್ಕೊಂಡ್ರೆ, ಈಗ ಗ್ಯಾಸ್ ಆನ್ ಇಟ್ಕೊಂಡೆ ಮಂಡಕ್ಕಿ ಹಾಕಿಬಿಟ್ಟು ಅಂದರೆ ಅಕ್ಕಿ ಅಕ್ಕಿ ಬಂದುಬಿಡ್ತದೆ. ಅದಕ್ಕೆ ಗ್ಯಾಸ್ ಆಫ್ ಮಾಡಿಕೊಂಡು ಹಾಕಿ ಆಮೇಲೆ ಎಲ್ಲ ಮಿಕ್ಸ್ ಆದಮೇಲೆ ಗ್ಯಾಸ್ ಆನ್ ಮಾಡಿಕೊಂಡು ಎಲ್ಲ ಗರಿ ಗರಿ ಆಗೋ ಥರ ಹುರ್ಕೋಬೇಕು. ನೋಡಿ, ಮಂಡಕ್ಕಿ ರೆಡಿ ಆಯಿತು. ಅದ್ರ ಜೊತೆ ಒಂದು ಹಸಿ ಈರುಳ್ಳಿ ಇದ್ದರೆ ಇನ್ನೂ ಇಷ್ಟ ಚೆನ್ನಾಗಾಗುತ್ತೆ. ನನಗಂತೂ ಹಸಿ ಈರುಳ್ಳಿ ತಿನ್ನೋಕ್ಕಿಷ್ಟ. ಇವಾಗ ನೋಡಿ, ಹಾಗೆ FILTER coffee ಮಾಡ್ಕೊಂಬಿಡೋಣ. ಈ ಪಾತ್ರೆಯಲ್ಲಿ ಹಾಲು ಹಾಕ್ಕೊಳ್ಳೋಣ. ನಮ್ಗೆ ಎಷ್ಟು ಬೇಕೋ, ಎಷ್ಟು ಕಪ್ ಬೇಕೋ ಅಷ್ಟು ಕಪ್ ಮಾಡ್ಕೋಬೇಕು. ನಾನು ಮಾತ್ರ ಒಬ್ಬಳೇ ಕುಡಿಯೋದು, ನಮ್ಮ ಮನೇಲಿ ಯಾರೂ ಕಾಫಿ ಕುಡಿಯಲ್ಲ. ಒಂದೇ ಕಪ್ ಹಾಲು ಹಾಕ್ಕೊತಾ ಇದ್ದೀನಿ ನಾನು.
ನೀವು ನಿಮ್ಗೆ ಸ್ವೀಟಿಗೆ ತಕ್ಕಂಗೆ ನಿಮ್ಗೆ ಎಷ್ಟು ಸಿಹಿ ಇಷ್ಟ ಆಗುತ್ತೋ ಅಷ್ಟನ್ನು ಹಾಕ್ಕೊಳ್ಳಿ ಸಕ್ಕರೆನ. ನಾನು ಸ್ವಲ್ಪ ಕಡಿಮೆ ಕುಡಿತೀನಿ, ಹಾಗಾಗಿ ಕಡಿಮೆ ಹಾಕ್ಕೊಂಡಿದ್ದೀನಿ ಸಕ್ಕರೆನ. ಅದು ಸ್ಪೂನ್ ಚಿಕ್ಕದೇ ಇದೆ, ದೊಡ್ಡದೇನಲ್ಲ ಅದು. ನೋಡಿ, ಇದು ಇಲ್ಲಿ ಕಡೆ FILTER ರೆಡಿಯಾಗಿದೆ, coffee ಗಸಿ ಡಿಕಾಕ್ಷನ್ ರೆಡಿಯಾಗಿದೆ. ಈ ಥರ ಡಿಕಾಕ್ಷನ್ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಹೀಟು ಜಾಸ್ತಿನೂ ಆಗುತ್ತೆ ನನ್ನ ಪ್ರಕಾರ. ನೋಡಿ, ಬಿಸಿ ಬಿಸಿ coffee ರೆಡಿ ಆಗ್ತಾ ಇದೆ. ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ನೊರೆ ಬರೋ ಥರ coffee ಎತ್ತಿ ಹಾಕಬೇಕು, ಅವಾಗ ಇನ್ನೂ ಇಷ್ಟ ಆಗುತ್ತೆ ಕುಡಿಯೋದಕ್ಕಂತೂ. ನನಗಂತೂ coffee ಅಂದರೆ ತುಂಬ ಇಷ್ಟ, ಹಾಗಾಗಿ ನಾನು coffee ಕುಡಿತಾನೆ ಇರ್ತೀನಿ. ಅದಕ್ಕೆ ಒಂದು ಸಲ ಮಾಡಿ ಹಾಕು ಅಂತ ಹೇಳ್ತಾಯಿದ್ರು ಎಲ್ಲರೂ, ಕಮೆಂಟ್ ಮಾಡಿದರು, ಅದಕ್ಕೆ ಮಾಡ್ತಾಯಿದ್ದೀನಿ. ನೋಡಿ, ಬಿಸಿ ಬಿಸಿ coffee ಜೊತೆಗೆ ಮಂಡಕ್ಕಿ ಎಲ್ಲ ರೆಡಿಯಾಗಿದೆ. ತುಂಬ ರುಚಿಯಾಗಿತ್ತು. Thank you.